ಆರೋಪ ಮಾಡಿದ್ದಾರೆ ಏನಾದ್ರೂ ಐತೆ ಆರ್ ಅಶೋಕ್ ಕುಮಾರಸ್ವಾಮಿ ಅವರು ಎಲ್ಲರೂ ಬಂದ್ಬಿಟ್ಟಿದ್ದಾರೆ ಪ್ರಧಾನ ದೇಶದ ಪ್ರಧಾನ ಮಂತ್ರಿ ಆಗಿರ್ತಕ್ಕಂಥ ಭಾರತ ದೇಶದ ಪ್ರಧಾನಿಗಳು ಬಹಳ ನೋಡಿದ್ರು ವಾಜಪೇಯಿ ಅಂತ ನೋಡಿದ್ರು ಕೇವಲ ಕಾಂಗ್ರೆಸ್ ಜವಾಹರ್ಲಾಲ್ ನೆಹರು ಅಲ್ಲ ಯಾರು ಒಂದು ಕರ್ನಾಟಕದಲ್ಲಿ ಒಂದು ತಾಲೂಕಾ ಮಟ್ಟದಲ್ಲಿ ಒಂದು ಟೌನ್ ಮಟ್ಟದಲ್ಲಿ ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ವಿಷಯವನ್ನ ರಾಷ್ಟ್ರ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ ಮೋದಿ ಅವರು ಬಿ ಜೆ ಪಿ ಅವ್ರ ನೈತಿಕತೆ ಎಷ್ಟು ಕಡಿಮೆ ಆಗಿದೆ ಅಂಬುದು ಅದರ ಮೇಲೆ ನಾವು ಲೆಕ್ಕ ಆಗ್ಬೋದು ದೇಶದ ಪ್ರಧಾನಿ ಉಳಿದಂಥ ಟೈಮ್ನಲ್ಲಿ ಬಾಯಿ ಬೆಚ್ಚೋದಿಲ್ಲ ಅವರು ಯಾರು ಪರ್ಸನವ್ರು ಬಂದರೂ ಮಾತು ಮಾತಿಲ್ಲ ಚಾನು ಬಂದರೂ ಮಾಡೋದಿಲ್ಲ ಯಾರು ಬಂದರೂ ಮಾತಾಡ್ಸೋದಿಲ್ಲ ಯಾವ ರಾಜಕೀಯ ಬಂದರೂ ಕಾಮೆಂಟ್ ಮಾಡೋಲ್ಲ ಎಲೆಕ್ಷನ್ ಬಂದ್ಕೊಳ್ಳೆ ದೇವು ಬಂದ್ಬಿಡ್ತದೆ ಅದ್ರ ಮೇಲೆ ಈ ರೀತಿ ಅವ್ರಿಗೆ ಬಿ ಜೆ ಪಿ ಅವ್ರಿಗೆ ದೇವು ಬಂದಂಗೆ ಆಗ್ತದೆ ಪ್ರತಿ ನಿತ್ಯ ಕಾಳಿ ಕರ್ನಾಟಕದಲ್ಲಿ ಮಾತ್ರ ಎಲ್ಲರೂ ಕಾಳಿ ಇದಾರೆ ನಿಚ್ಚ ನಿತ್ಯ ಬೆಳಗ್ಗೆ ತುಂಬ ಸಾಯಂಕಾಲಗಳು ಯಾವುದೇ ವಿಷಯದಲ್ಲಿ ಅದನ್ನು ತಿಳಿಸ್ತಕ್ಕಂಥದ್ದು ಅದನ್ನು ದಾರಿ ಜನರಿಗೆ ದಾರಿ ತಪ್ಪಿಸತಕ್ಕಂಥದ್ದು ಮತ್ತು ಆಪಾದನೆಗಳು ಮಾಡಿ ಸರ್ಕಾರದ ಕೆಲಸ ಆಗ್ತಾ ಇಲ್ಲ ಅಂತ ಜನರಿಗೆ ತೋರಿಸ್ತದೆ ಅವರೊಂದು ಪ್ಲಾನ್ ಹಾಗಾಗಿ ನಾವು ರೆಗ್ಯುಲರ್ ಆಗಿ ನಮ್ಮ ಕ್ಯಾಬಿನೆಟ್ ಏನೇನು ಶಾಂಕ್ಷನ್ ಆಗ್ತಾಯಿದೆ ಏನೇನು ಕಾರ್ಯರೋಗ ಬರ್ತಾ ಇದೆ ಏನಂಬುದಕ್ಕೆ ನಾವು ಜನರಿಗೆ ನಾವು ಕೆಲಸ ಮಾಡಿ ತೋರಿಸ್ತಾ ಇದ್ದೀವಿ